ಹಾಯ್ ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾವಿವಾಗ ಮೈಸೂರಿಗೆ ಹೋಗಬೇಕು ಅಂತಂದಾಗೆಲ್ಲ ಬಿಡದಿನಲ್ಲಿ ಒಂದು ಸ್ಟಾಪ್ ತೊಗೊಂಡೇ ತಗೊಳ್ತೀವಿ. ಏಕೆಂದರೆ ಬಿಡದಿಗೆ ತಟ್ಟೆ ಇಡ್ಲಿಗೆ ಫೇಮಸ್ ಅಂತ ಹೇಳ್ಬಿಟ್ಟು. ಅಲ್ಲಿ ಎಷ್ಟು ಸಾಫ್ಟ್ ಅಂದರೆ ನೋಡಿ, ಬಳಕಾಡೋ ಥರ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ ವೀಕ್ಷಕರೇ. ಸೇಮ್ ಅದೇ ವಿಧಾನದಲ್ಲಿ ತಟ್ಟೆ ಇಡ್ಲಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ವೀಕ್ಷಕರೇ. ಅದು ಕೇವಲ ಎರಡೇ ಎರಡು ಪದಾರ್ಥ ಉಪಯೋಗಿಸ್ಬಿಟ್ಟು. ಬನ್ನಿ ವೀಕ್ಷಕರೇ, ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವೀಕ್ಷಕರೇ, ಹೇಗೆ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸ್ ಮೆಷರ್ಮೆಂಟಲ್ಲಿ ಒಂದೇ ಒಂದು ಗ್ಲಾಸಷ್ಟು ಬಾಯ್ಲ್ಡ್ Rice ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಇದು ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಬಾಯ್ಲ್ಡ್ Rice ಅಂತ ಕೇಳಿದರೆ. ಸೊ ಇದೇ ಬಾಯ್ಲ್ಡ್ ರೈಸನ್ನೇ ಪರ್ಫ ಪರ್ಫೆಕ್ಟಾಗಿ ಮಾಡುವಂಥ ಒಂದು ಬಿಡದಿ ಇಡ್ಲಿನವ್ರು ಯೂಸ್ ಮಾಡುವಂಥದ್ದು. ನೋಡಿ, ಈ ಗ್ಲಾಸಲ್ಲಿ ಇಷ್ಟು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಲ್ಲ, ಕಾಲು ಕಪ್ಪಷ್ಟು, ಆ ಕಾಲು ಕಪ್ಪಕ್ಕಿಂತಲೂ ಕಡಿಮೆ ಅಷ್ಟು ನಾನು ಉದ್ದಿನ ಕಾಳು ತಗೊಳ್ತಾ ಇದ್ದೀನಿ. ನೋಡಿ, ಉದ್ದಿನ ಕಾಳು ಕಾಲು ಕಪ್ಗಿಂತಲೂ ಸ್ವಲ್ಪ ಕಡಿಮೆನೇ ಇದೆ. ಇಷ್ಟೇ ವೀಕ್ಷಕರೇ ಅವ್ರು ಯೂಸ್ ಮಾಡೋದು. ಪರ್ಫೆಕ್ಟಾಗಿ ಮಾಡುವಂಥ ಒಂದು ಬಿಡದಿ ಇಡ್ಲಿನವರು ಇಷ್ಟೇ ಯೂಸ್ ಮಾಡೋದು. ಈಗ ನೋಡಿ, ಇಷ್ಟನ್ನು ಕೂಡ ಒಂದ್ಸರಿ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ನೋಡಿ, ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಅದಾದ ನಂತರ ಇಲ್ಲಿ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು ವೀಕ್ಷಕರೇ. ಇಲ್ಲಿ ತೊಳೆಯೋದಂತಂದ್ರೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಒಂದು ಮೂರು ಸರಿನಾದ್ರೂ ಚೆನ್ನಾಗಿ ನೋಡಿ, ಈ ಥರ ಕಿವುಚಿ ಕಿವುಚಿ ಚೆನ್ನಾಗಿ ತೊಳಿಬೇಕು. ಈ ಥರ ಚೆನ್ನಾಗಿ ಕಿವುಚಿ ತೊಳೆಯೋದ್ರಿಂದ ಏನಾಗುತ್ತೆ ಅಂದರೆ idli ಬೆಳ್ಳಗೆ ಬರುತ್ತೆ, ವೈಟ್ ಕಲರಾಗಿ ಬರುತ್ತೆ ವೀಕ್ಷಕರೇ. ನೋಡಿ, ಈ ಥರ ಚೆನ್ನಾಗಿ ಕಿವುಚಿ ಕಿವುಚಿ ತೊಳಿಬೇಕು. ತೊಳೆದ್ಬಿಟ್ಟು ಮತ್ತೆ ಅದನ್ನು ನೀರನ್ನೆಲ್ಲ ಚೆಲ್ಬಿಡಬೇಕು. ಚೆಲ್ಬಿಟ್ಟು ಮತ್ತೆ ಎಗೇನು ಫ್ರೆಶ್ ಆದ ನೀರನ್ನು ಹಾಕೋಬೇಕು. ನೀರನ್ನು ಹಾಕೊಂಡ್ಬಿಟ್ಟು ಮತ್ತೆ ಎಗೇನು ತೊಳಿಬೇಕಾಗತ್ತೆ ವೀಕ್ಷಕರೇ. ನೋಡಿ, ಮೊದಲನೇ ಸರಿ ನಾನು ಇವಾಗ ತೊಳೆದು ನೀರನ್ನೆಲ್ಲ ಚೆಲ್ಲಿದ್ದೀನಿ. ಈಗ ಎರಡನೇ ಸರಿ ಮತ್ತೆ ಎಗೇನು ಹಾಕೊಂಡ್ಬಿಟ್ಟು ಎಗೇನ್ ತೊಳಿತಾ ಇದ್ದೀನಿ ವೀಕ್ಷಕರೇ. ಇದೇ ಥರನೇ ಒಂದು ಮೂರು ಸರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಆವಾಗನೇ ಬೆಳ್ಳಗೆ ಚೆನ್ನಾಗಿ ಬರೋದು idli. ನೋಡಿ, ಈ ಥರ ಕ್ಲೀನಾಗಿ ತೊಳ್ಕೊಂಡಾದ ನಂತರ ಈ ಒಂದು ಅಕ್ಕಿ ತೊಳ್ಕೊಂಡಿರುವಂಥ ಅಕ್ಕಿನ ಕ್ಲೀನಾಗಿ ನೀರನ್ನೆಲ್ಲ ಬಸಿದ್ಬಿಟ್ಟು ಫ್ರೆಶ್ ಆಗಿರೋ ನೀರನ್ನು ಹಾಕ್ಬಿಟ್ಟು ಇದನ್ನು ರಾತ್ರಿ ಸಾರಿ ಮಧ್ಯಾಹ್ನ ನಾನು ನೆನೆ ಇಡ್ತಾ ಇದ್ದೀನಿ. ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಇಡಬೇಕಾಗತ್ತೆ. ನೋಡಿ, ಮಧ್ಯಾಹ್ನ ನೆನೆ ಇಟ್ಬಿಟ್ರೆ ಸಂಜೆ ಸಾರಿ ರಾತ್ರಿ ಒಂದು ನಾನೀಗ ಮಧ್ಯಾಹ್ನ ಒಂದು ಎರಡು ಗಂಟೆಯಲ್ಲಿ ನೆನೆ ಇಟ್ಟಿದ್ದೀನಿ ಅಂತ ಇಟ್ಕೊಳ್ಳಿ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರುಬ್ಬಿಟ್ಬಿಡ್ಬೋದು ವೀಕ್ಷಕರೇ. ನೋಡಿ, ಫುಲ್ಲು ನೀರು ಹಾಕಬೇಕಾಗತ್ತೆ. ಅದು ಮುಳುಗೋಷ್ಟಷ್ಟೇ ಹಾಕಬೇಡಿ, ಮ್ಯಾಕ್ಸಿಮಮ್ ನೀರನ್ನು ಹಾಕಿ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಟಿದ್ದೀನಿ ನಾನು. ನೋಡಿ, ಇವಾಗ ನೈಟು ಈಗ ರುಬ್ಬೋದಕ್ಕೆ ಅಂತ ಬಿಟ್ಟು ತೆಗಿ ತೆಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಉದ್ದಿನ ಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಡ ತುಂಬ ಚೆನ್ನಾಗಿ ಬೆ ನೆಂದ್ಕೊಂಡಿದೆ. ಈಗ ನೀರನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಈಗ ನಾನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಇವಾಗ ನಾನು ರುಬ್ಲಿಕ್ಕೆ ಶುರು ಮಾಡ್ತೀನಿ. ರುಬ್ಬುವಾಗನೂ ಅಷ್ಟೇ ವೀಕ್ಷಕರೇ, ಆದಷ್ಟು ಕೂಡ ಬಿಸಿ ಆಗೋ ಥರ ರುಬ್ಬಕ್ಕೆ ಹೋಗಬೇಡಿ. ಮಿಕ್ಸಿ ಮಿಕ್ಸಿ ಜಾರು ಆದಷ್ಟು ಕೂಡ ಸ್ವಲ್ಪ ರನ್ ಮಾಡಿ ಮತ್ತೆ ಆಫ್ ಮಾಡಿ, ಮತ್ತೆ ರನ್ ಮಾಡಿ ಮತ್ತೆ ಆಫ್ ಮಾಡಿ, ಈ ಥರನೇ ಮಾಡಬೇಕಾಗತ್ತೆ. ತುಂಬ ಬಿಸಿ ಆಗೋ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ ಹಿಟ್ಟನ್ನು. ಕಾಣಿಸ್ತಿದೆಯಲ್ಲ, ನಾವೆಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋತೀವಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ idli. ನೋಡಿ, ಈಗ ಈಗ ರುಬ್ಕೊಂಡಿರುವಂಥ ಒಂದು ಮಿಕ್ಸರ್ನ ಈಗ ನನ್ನ ಪಾತ್ರೆಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ಥರ ಬಗ್ಗಿಸ್ಕೊಂಡಾದ ನಂತರ ಈಗ ಮತ್ತೆ ಎರಡನೇ ಟ್ರಿಪ್ಪನ್ನು ಕೂಡ ನಾನು ಮತ್ತೆ ಈಗೇನು ರುಬ್ಕೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಇವಾಗ ನಾನು ಬಗ್ಗಿಸ್ಕೊಂಡಿದ್ದೀನಿ. ಬಗ್ಗಿಸ್ಕೊಂಡಾದ ನಂತರ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತೀನಿ ವೀಕ್ಷಕರೇ. ನೋಡಿ, ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ ದೋಸೆ ಹಿಟ್ಟಿನ ಹದಕ್ಕೆ. ಸ್ವಲ್ಪ idli ಹದಕ್ಕೆ ಏನಿರುತ್ತೆ ಅದಕ್ಕಿಂತ ಚೂರು ತೆಳ್ಳಗೆ ಮಾಡ್ಕೋಬೇಕಾಗತ್ತೆ ಅಷ್ಟೇ ವೀಕ್ಷಕರೇ, ಇನ್ನೇನಿಲ್ಲ. ನೋಡಿ, ಈ ಥರ ಕ್ಲೀನಾಗಿ ಕಲಿಸ್ಕೋಬೇಕಾಗತ್ತೆ. ಈ ಕಲಸೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಎಷ್ಟು ಚೆನ್ನಾಗಿ ನೀವು ಕಲಿಸ್ತೀರೋ ಅಷ್ಟು ಚೆನ್ನಾಗಿ idli ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ. ಆಮೇಲೆ ವೀಕ್ಷಕರೇ, ಆದಷ್ಟು ಕೂಡ ಉಪ್ಪನ್ನ ನೈಟೇ ಹಾಕಿ ಕಲಸಿಡಿ. ಏಕೆ ಅಂತ ಅಂದರೆ ಅದು ಚೆನ್ನಾಗಿ ಫರ್ಮೆಂಟೇಷನ್ ಆಗೋದಿಲ್ಲ ಬೆಳಿಗ್ಗೆ ಉಪ್ಪು ಹಾಕೋದ್ರಿಂದ. ಹಾಗಾಗಿ ಆದಷ್ಟು ಕೂಡ ನೈಟೇನೇ ಉಪ್ಪು ಹಾಕ್ಬಿಟ್ಟು ಕಲಸಿಡ್ತಾರೆ ಬಿಡದಿ ಇಡ್ಲಿನವರೆಲ್ಲ. ನೋಡಿ, ಈ ಥರ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ನಾವೆಷ್ಟು ಚೆನ್ನಾಗಿ ಕಲಸ್ಕೋತೀವೋ ಅಷ್ಟು ಚೆನ್ನಾಗಿ ಅದು ಸಾಫ್ಟಾಗಿ ಬರುತ್ತೆ idli. ಹಾಂ ನೋಡಿ, ಈಗ ಕಲಸಿದ್ದಾಗಿದೆ ವೀಕ್ಷಕರೇ. ಇದಾದ ನಂತರ ಇವಾಗ ನಾನು ಅದನ್ನು ನೈಟು ಫುಲ್ ಫರ್ಮೆಂಟೇಷನ್ ಆಗೋದಕ್ಕೆ ಅಂತೇಳ್ಬಿಟ್ಟು ಬಿಟ್ಬಿಡ್ತೀನಿ. ಒಂದು ಪ್ಲೇಟನ್ನು ಮುಚ್ಚಿ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ ವೀಕ್ಷಕರೇ. ಬೆಳಿಗ್ಗೆ ತನಕ ಚೆನ್ನಾಗಿ ಫರ್ಮೆಂಟೇಷನ್ ಆಗಲಿ ಅಂತೇಳ್ಬಿಟ್ಟು. ನೋಡಿ, ಈಗ ನೋಡಿ, ಬೆಳಿಗ್ಗೆ ಎದ್ದಾದ್ಮೇಲೆ ನಾನು ತೋರಿಸ್ತೀನಿ ವೀಕ್ಷಕರೇ ಇಷ್ಟರ ಮಟ್ಟಿಗೆ ಹಿಟ್ಟು ಫರ್ಮೆಂಟೇಷನ್ ಆಗಿರತ್ತೆ ಅಂತೇಳ್ಬಿಟ್ಟು. ಇದು ಆಲ್ಮೋಸ್ಟ್ ಇವಾಗ ಚೆನ್ನಾಗಿ ನೆನ್ಕೊಂಡಿದೆ ವೀಕ್ಷಕರೇ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಈ ಥರ ಸಾಫ್ಟಾಗಿ ಬರಬೇಕು ಬಿಟ್ಟಾಗ. ನೋಡಿ, ಈ ಥರ ಆಗಬೇಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ವೀಕ್ಷಕರೇ. ಸೊ ಎರಡೇ ಎರಡು ಪದಾರ್ಥ ಉಪಯೋಗಿಸಿದ್ದೀನಿ. ಇಲ್ಲಿ ನೋಡಿ, ಒಂದೇ ಒಂದು ಚಿಟಿಕಿಯಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅವ್ರು ಪರ್ಫೆಕ್ಟಾಗಿ ಮಾಡುವಂಥ ಬಿಡದಿ ಇಡ್ಲಿನವರು ಒಂದು ಚಿಟಿಕೆ ಸೋಡಾ ಹಾಕೇ ಹಾಕ್ತಾರೆ ವೀಕ್ಷಕರೇ. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ ವೀಕ್ಷಕರೇ. ಚೆನ್ನಾಗಿ ಈ ಥರ ಇವಾಗ ಮಿಕ್ಸ್ ಮಾಡಬೇಕಾಗತ್ತೆ. ನಾವೆಷ್ಟು ಚೆನ್ನಾಗಿ ಸ್ಟಿರ್ ಮಾಡ್ತೀವಿ ಅಷ್ಟು ಚೆನ್ನಾಗಿ idli ಬರುತ್ತೆ. ಹಾಂ, ಇದಾದ ನಂತರ ಈಗ ನಾನು ತಟ್ಟೆ idli ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ.
ಈ ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತೀನಿ, ಗ್ರೀಸ್ ಮಾಡ್ಕೊತೀನಿ ವೀಕ್ಷಕರೇ. ನೋಡಿ, ಈ ಥರ ಗ್ರೀಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಪ್ಲೇಟ್ಗಳನ್ನು ಕೂಡ ಇವಾಗ ಹಿಟ್ಟನ್ನು ಹಾಕೊಳ್ತಾ ಹೋಗ್ತೀನಿ ವೀಕ್ಷಕರೇ. ನೋಡಿ, ಇಲ್ಲಿ ನೀವು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹಾಕಿ. ನಾನಿಲ್ಲಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ಸೌಟಷ್ಟು ಹಾಕಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಯಿತು. ಈಗ ಇನ್ನು ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ ವೀಕ್ಷಕರೇ. ನೋಡಿ, ಈ ಥರ ಹಾಕ್ಬಿಟ್ಟು ಎಲ್ಲ ಜಸ್ಟ್ ಪ್ಲೇಟನ್ನುಗಳು ಕೂಡ ಅಡ್ಜಸ್ಟ್ ಮಾಡಿಬಿಟ್ಟು ಇಡ್ತೀನಿ. ಇಲ್ಲಿ ನೋಡಿ, ನಾನು ಕುಕ್ಕರಲ್ಲಿ ನೀರು ಕಾಯೋದಕ್ಕೆ ಅಂತ ಇಟ್ಟಿದ್ದೆ ಆಲ್ರೆಡಿ, ನೀರು ಕುದ್ದಿದೆ. ಸೊ ಇದ್ರೊಳಗಡೆ ನಾನಿವಾಗ ಆ ಒಂದು idli ಮಿಕ್ಸ್ಚರ್ನ ಇಟ್ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ತೀನಿ ಹಬೆನಲ್ಲಿ. ನೋಡಿ, ಹತ್ತು ನಿಮಿಷ ಆಗಿದೆ. ನೋಡಿ, ಇವಾಗ idli ಪ್ಲೇಟನ್ನು ತೆಗಿತಾ ಇದ್ದೀನಿ ವೀಕ್ಷಕರೇ. ನೋಡಿ, ತೆಗೆದಿದ್ದಾಯಿತು. ನೋಡಿ ವೀಕ್ಷಕರೇ, ಈಗ ನಾನು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಆಗಿರುತ್ತೆ ಅಂದರೆ ಬಳಕಾಡ್ತಾ ಇರುತ್ತೆ ವೀಕ್ಷಕರೇ, ಅಷ್ಟು ಸಾಫ್ಟಾಗಿ ಆಗಿರುತ್ತೆ. ನೋಡಿ, ಈಗ ನ ಎಲ್ಲ ಇವಾಗ ಕಟ್ ತೆಗೆದ್ಬಿಟ್ಟು ನಾನು ತೋರಿಸ್ತೀನಿ ವೀಕ್ಷಕರೇ, ಯಾವ ಥರ idli ಸಾಫ್ಟಾಗಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ವೀಕ್ಷಕರೇ, ಎಷ್ಟು ಬಳಕಾಡ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಬಳಕಾಡ್ತಾ ಇದೆ. ನೋಡಿ, ಈ ಥರ ಆಗಬೇಕಾಗತ್ತೆ ವೀಕ್ಷಕರೇ. ನೋಡಿ, ಎಷ್ಟು ಚೆನ್ನಾಗಿ ಬಳಕಾಡ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಬಳಕಾಡ್ತಾ ಇದೆ. ಯೂಸ್ ಮಾಡಿರೋದು ಕೇವಲ ಅಕ್ಕಿ ಅಕ್ಕಿ ಮತ್ತು ಉದ್ದಿನಬೇಳೆ, ಎರಡೇ ಎರಡು ಪದಾರ್ಥದಲ್ಲಿ ಇಷ್ಟು ಚೆನ್ನಾಗಿ ಬಳಕಾಡುವಂಥ ಒಂದು idli ರೆಡಿಯಾಗೋಯ್ತು ವೀಕ್ಷಕರೇ. ಇದನ್ನು ನೀವು ಇಷ್ಟ ಇದ್ದರೆ ಕೆಂಪು ಚಟ್ನಿನಲ್ಲಾದರೂ ತಿನ್ಬೋದು, ಹಸು ಜೊಟ್ ಚಟ್ನಿನಲ್ಲಾದರೂ ತಿನ್ಬೋದು, ಸಾಂಬಾರು ಜೊತೆನಲ್ಲಾದರೂ ತಿನ್ಬೋದು ವೀಕ್ಷಕರೇ. ನೋಡಿ, ಫಸ್ಟ್ ಕ್ಲಾಸಾಗಿರುವಂಥ ಒಂದು ಬಿಳಿಯಾಗಿರುವಂಥ ಒಂದು ಬಿಡದಿ ತಟ್ಟೆ ಇಡ್ಲಿ ರೆಡಿಯಾಗೋಯ್ತು ವೀಕ್ಷಕರೇ. ಇಷ್ಟೇ ವೀಕ್ಷಕರೇ, ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನಿಲ್ಲಿ ಕೆಂಪು ಹಿಟ್ ಚಟ್ನಿ ಜೊತೆನಲ್ಲಿ ನಾನು ಸರ್ವ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಎಷ್ಟು ಚೆನ್ನಾಗದೆ ಚೆನ್ನಾಗಿ ಅನ್ನಿಸ್ತಾ ಇದೆಯಲ್ಲ, ಬಿಳಿಯೇ ಆಗಿರುವಂಥ ಒಂದು thatte idli, ಬಿಡದಿ ತಟ್ಟೆ ಇಡ್ಲಿ ರೆಡಿ ಆಗೋಯ್ತು. ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಅಂತೂ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ನೋಡಿ, ಎಷ್ಟು ಸಾಫ್ಟ್ ಅಂದರೆ ಸಾಫ್ಟಾಗಿದೆ, ಮಲ್ಲಿಗೆ ಹೂ ಥರ ಅಂತೇಳ್ಬಿಟ್ಟು. ನೋಡಿ, ಹಿಂಗಂದ್ರೆ ಸಾಕು ಕಟ್ಟಾಗೋಗುತ್ತೆ ವೀಕ್ಷಕರೇ. ಕಾಣಿಸ್ತಾ ಇದೆಯಲ್ಲ, ಇಷ್ಟು ದಪ್ಪ ನಾನು ಥಿಕ್ನೆಸ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕೋ ನೋಡಿ ತೊಗೊಳ್ಳಿ ವೀಕ್ಷಕರೇ. ನೀವು ಒಂದ್ಸರಿ ಟ್ರೈ ಮಾಡಿ. Thank you.